ಅಡುಗೆ ಮನೆಯಲ್ಲಿ ಈ ಪಾತ್ರೆ ಇದ್ದರೆ ಲಕ್ಷ್ಮಿ ತಾನಾಗಿಯೇ ಒಲಿಯುತ್ತಾಳೆ. ಅಡುಗೆ ಮನೆಯಲ್ಲಿ ಈ ಲೋಹದ ಪಾತ್ರೆಗಳನ್ನು ಇಟ್ಟುಕೊಳ್ಳುವುದರಿಂದ ಧನ ಧಾನ್ಯಕ್ಕೆ ಸಂಬಂಧಿಸಿದ ಯಾವುದೇ ಸಮಸ್ಯೆಗಳು ಎದುರಾಗುವುದಿಲ್ಲ ಹಾಗೂ ವಾಸ್ತುದೋಷಗಳನ್ನು ಕೂಡ ನಿಮ್ಮ ಮನೆಯಿಂದ ದೂರಾಗಿಸುತ್ತದೆ. ಇದರೊಂದಿಗೆ ಲಕ್ಷ್ಮೀ ದೇವಿಯು ಒಲಿಯುತ್ತಾಳೆ. ಅಡುಗೆ ಮನೆಯಲ್ಲಿ ಯಾವ ಲೋಹದ ಪಾತ್ರೆಗಳನ್ನು ಇಟ್ಟುಕೊಳ್ಳಬೇಕು? ಮನೆಯಲ್ಲಿರುವ ಪ್ರತಿಯೊಂದು ವಸ್ತುಗಳು ಆ ಮನೆಯಲ್ಲಿ ವಾಸವಾಗಿರುವ ಜನರ ಜೀವನದ ಮೇಲೆ ಪ್ರಭಾವ ಬೀರುತ್ತದೆ. ಅವುಗಳಲ್ಲಿ ಅಡುಗೆ ಮನೆಯಲ್ಲಿ ಇಟ್ಟಿರುವ ಪಾತ್ರೆಗಳು ಕೂಡ ಸೇರಿಕೊಂಡಿವೆ. ಅಡುಗೆ ಮನೆಯಲ್ಲಿ ಅಡುಗೆಗೆ ಬಳಸುವ ಪಾತ್ರೆಗಳು ಮನೆಯ ಶಕ್ತಿಯನ್ನು ನಿಯಂತ್ರಿಸುತ್ತದೆ. ನಕಾರಾತ್ಮಕ ಪಾತ್ರೆಗಳು ಅಡುಗೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಹರಡುತ್ತವೆ. ಅದೇ ರೀತಿ ಕೆಲವೊಂದು ಪಾತ್ರೆಗಳು ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸಲು ಸಹಾಯ ಮಾಡುತ್ತದೆ ಮತ್ತು ಆಕೆಯ ಆಶೀರ್ವಾದವನ್ನು ಪಡೆದುಕೊಳ್ಳಲು ಸಹಾಯ ಮಾಡುತ್ತದೆ. ಹಾಗಾದರೆ ಆ ಪಾತ್ರೆಗಳು ಯಾವುವು ಗೊತ್ತೇ? ಬನ್ನಿ ನೋಡೋಣ. 1. ಅಡುಗೆ ಮನೆಯಲ್ಲಿ ಯಾವ ಲೋಹದ ಪಾತ್ರೆ ಇರಬೇಕು? ಅಡುಗೆ ಮನೆಯಲ್ಲಿರುವ ಪ್ರತಿಯೊಂದು ಲೋಹದ ಪಾತ್ರೆಗಳು ಗ್ರಹಗಳೊಂದಿಗೆ ಮತ್ತು ದೇವರುಗಳೊಂದಿಗೆ ಸಂಬಂಧವನ್ನು ಹೊಂದಿವೆ. ಅಡುಗೆ ಮನೆಯಲ್ಲಿರುವ ಮಣ್ಣಿನ ಪಾತ್ರೆಗಳು ಶುಕ್ರನ ಅಂಶವಾದರೆ, ಹಿತ್ತಾಳೆ ಪಾತ್ರೆಗಳು ಗುರುವಿನ ಅಂಶವಾದರೆ, ತಾಮ್ರದ ಪಾತ್ರೆಗಳು ಸೂರ್ಯನ ಅಂಶವನ್ನು, ಕಬ್ಬಿಣದ ಪಾತ್ರೆಗಳು ಶನಿಯ ಅಂಶವನ್ನು, ನಾನ್ಸ್ಟಿಕ್ ಪ್ಲಾಸ್ಟಿಕ್ ಪಾತ್ರೆಗಳು ರಾಹುವಿನ ಅಂಶವನ್ನು ಪ್ರತಿನಿಧಿಸುತ್ತದೆ. ಇವುಗಳಲ್ಲಿ ಹಿತ್ತಾಳೆಯ ಪಾತ್ರೆಯಲ್ಲಿ ಆಹಾರ ಸೇವಿಸುವುದು ಮತ್ತು ತಾಮ್ರದ ಪಾತ್ರೆಯಲ್ಲಿ ನೀರು ಕುಡಿಯುವುದು ಹೆಚ್ಚು ಪ್ರಯೋಜನಕಾರಿ ಎಂದು ಪರಿಗಣಿಸಲಾಗುತ್ತದೆ. ಕಬ್ಬಿಣದ ಪಾತ್ರೆಗಳಲ್ಲಿ ಆಹಾರವನ್ನು ಬೇಯಿಸುವುದು ಪ್ರಯೋಜನಕಾರಿಯಾಗುತ್ತದೆ. ಹಿತ್ತಾಳೆಯ ಪಾತ್ರೆಗಳು ಲಕ್ಷ್ಮೀ ದೇವಿಗೆ ಪ್ರಿಯವಾದವು. ಹಿತ್ತಾಳೆಯ ಪಾತ್ರೆಗಳನ್ನು ಹೇಗಾದರೂ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಮನೆಯಲ್ಲಿ ಇವುಗಳು ಹೇರಳವಾಗಿರಬೇಕು ಮತ್ತು ಇಂತಹ ಪಾತ್ರೆಗಳಲ್ಲಿ ಆಹಾರವನ್ನು ಸೇವಿಸಬೇಕು. 2. ಹಿತ್ತಾಳೆಯ ಕೆತ್ತಿದ ಪಾತ್ರೆಗಳನ್ನು ಇರಿಸಿ. ಹಿತ್ತಾಳೆ ಪಾತ್ರೆಗಳು ಮನೆಯಲ್ಲಿರುವ ವಾಸ್ತುದೋಷಗಳನ್ನು ಸುತ್ತದೆ. ಈ ದೃಷ್ಟಿಕೋನವನ್ನು ಗಮನದಲ್ಲಿಟ್ಟುಕೊಂಡು ಈ ಪಾತ್ರೆಗಳನ್ನು ಹೆಚ್ಚಾಗಿ ಮನೆಯಲ್ಲಿ ಇಟ್ಟುಕೊಳ್ಳಬೇಕು. ಇದಲ್ಲದೆ ಅವುಗಳ ಗಾತ್ರಕ್ಕೆ ವಿಶೇಷ ಗಮನ ನೀಡಲಾಗುತ್ತದೆ. ಮನೆಯ ಯಾವ ಭಾಗದಲ್ಲಿ ವಾಸ್ತುದೋಷ ಇದೆ ಎಂಬುದನ್ನು ಗಮನದಲ್ಲಿಟ್ಟುಕೊಂಡು ಹಿತ್ತಾಳೆಯ ಪಾತ್ರೆಗಳನ್ನು ಬಳಸಬೇಕು. ಈ ದೊಡ್ಡ ಹಿತ್ತಾಳೆಯ ಪಾತ್ರೆಗಳ ಮೇಲೆ ದೇವರ ಸೂಕ್ಷ್ಮ ರೂಪವನ್ನು ಕೆತ್ತಲಾಗಿದ್ದರೆ ಇದನ್ನು ಬಹಳ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಈ ಸೂಕ್ಷ್ಮ ಕೆತ್ತನೆಯು ವಾಸ್ತುದೋಷಗಳನ್ನು ನಿವಾರಿಸುತ್ತದೆ ಹಾಗೂ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತುಂಬುತ್ತದೆ. ಇವುಗಳನ್ನು ಮನೆಯ ಗೋಡೆಗಳು ಮತ್ತು ಬಾಗಿಲುಗಳ ಮೇಲೆ ಇರಿಸಲಾಗುತ್ತದೆ. ಹೇಳುವುದಾದರೆ ಈ ಪಾತ್ರೆಗಳು ತುಂಬ ಮಂಗಳಕರವಾಗಿದ್ದು ಜನರು ಗೋಧಿ ಮತ್ತು ಅಕ್ಕಿಯನ್ನು ತುಂಬಿಸಿ ತಮ್ಮ ಮನೆಗಳಲ್ಲಿ ಇಡುತ್ತಾರೆ. ಇದು ಮನೆಯನ್ನು ಸಂಪತ್ತು ಮತ್ತು ಧಾನ್ಯಗಳಿಂದ ಆಶೀರ್ವದಿಸುತ್ತದೆ. ಹೆಚ್ಚಿನ ಜನರು ಈ ಪಾತ್ರೆಗಳನ್ನು ಕಲಾದೃಷ್ಟಿಯಿಂದ ಖರೀದಿಸುತ್ತಾರೆ. ಪ್ರಸ್ತುತ ಮಾರುಕಟ್ಟೆಯಲ್ಲಿ ಲಭ್ಯವಿರುವ ಈ ಪಾತ್ರೆಗಳು ಮನೆಗೆ ಧನ ಧಾನ್ಯವನ್ನು ತರಲು ಸಹಕಾರಿಯಾಗಿದೆ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದಗಳು.